ಅದೇ ಸರ್, ನೀವು ಹೇಳ್ದಂಗೆ ಅವರು ಅವ್ರ ಅವ್ರ ಬಗ್ಗೆ, ರಾಕೇಶ್ ಬಗ್ಗೆ ಜಲಸೆ ಪಡುವಂಥ ಕಲಾವಿದರು ಯಾರೂ ಇರಲಿಲ್ಲ. ಯಾಕಂದರೆ ಎಲ್ರಿಗೂ ಒಂದು ಮುದ್ದಾದ ಕಂದ ಅದು. ನಮ್ಮ ಕಾಮಿಡಿ ಕಿಲಾಡಿ ವೇದಿಯಲ್ಲಿ ಜಡ್ಜಸ್ ಕೂಡ ನಮ್ಮ ರಕ್ಷಿತಾ ಮೇಡಮ್ ಮಗನೇ ಅಂತ ಕರೆಯೋರು, ಜಗ್ಗಣ್ಣ ಪ್ರೀತಿಯಿಂದ ಕುಳ್ಮಿಡ್ರಿ ಅಂತ ಕರೆಯೋರು, ಭಟ್ರು ಕೂಡ ಅಲ್ಲಿ ನೀನು ಸ್ಟೇಜಿಗೆ ಬಂದೆ ಅಂದರೆ ನಿಂದೆ ಕಣ್ಲಿ ನುಂಗ್ಬಿಡ್ತೀಯ ನೀನು ಅಂತ ಎಲ್ಲ ಹೇಳೋರು. ಸೊ ಅದೇ ಥರ ಸಹ ಕಲಾವಿದರು ಕೂಡ ನಾವುಗಳೆಲ್ಲ ಏನು ಮಾಡ್ತಿದ್ವಿ ಅಂದರೆ, ರಾಕೇಶ್ ಬಂದ ಅಂದರೆ ಎಲ್ಲರೂ ನಿಷ್ಕಲ್ಮಶವಾಗಿ ಇಷ್ಟಪಡ್ತಿದ್ವಿ. ಇವಾಗಲೂ ಕೂಡ ಹಂಗೆ ಇಷ್ಟಪಡ್ತಾರೆ. ಯಾವುದಾದ್ರೂ ಸಿನಿಮಾದಲ್ಲಿ ರಾಕೇಶ್ ಮಾಡ್ತಾನೆ ಅಂತಂದರೆ ಸೊ ಆ ಪ ಆ ಪ್ರತಿಭೆಗೆ ಅದು ಯೋಗ್ಯ ಅಂತ ಅನ್ಸೋದು. ಇವ್ನಿಗೆ ಅವಕಾಶ ಸಿಗ್ತಾ ಅಂತ ನೋಡೋದಲ್ಲ. ಕರೆಕ್ಟ್. ಇತ್ತೀಚೆಗೆ ಅವರು ಇದನ್ನು ಮಾಡಿದರು, ಕಾಂತಾರದಲ್ಲಿ ಆ್ಯಕ್ಟ್ ಮಾಡಿದರು. ಸೊ ಆವಾಗ ಎಲ್ಲರೂ ಕೂಡ ಅನಿಸಿದ್ದು ಒಂದೇ, ಅವ್ರಿಗೆ ಅದು ಯೋಗ್ಯ ಇದೆ,
ಹ್ಞೂ ಹ್ಞೂ
ಅವ್ರಿಗೆ ಅದು ಯೋಗ್ಯ ಇದೆ, ಅವರು
ಸರಿ.
ಅವ್ರಿಗೆ ಅದು ಯೋಗ್ಯ ಇದೆ, ಅವ್ರಿಗೆ ಸಿಗ್ಲಾರ್ದೇನಲ್ಲ, ಅವ್ರು ಅದಕ್ಕೆ ಆಪ್ಟು ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿಪಟ್ಟರು. ಯಾಕಂದರೆ ಅವರು ರಾಕೇಶ್ ಏನಂತಂದರೆ ಬೇರೆ ಯಾವ ಆ್ಯಕ್ಟ್ರ್ ನೋಡಿದ್ರು ಅಷ್ಟೇ ಖುಷಿ ಪಡೋನು ನಿಷ್ಕಲ್ಮಶವಾಗಿ. ಉದಾಹರಣೆಗೆ ಹೇಳಬೇಕು ಅಂದರೆ ನಾನೇ ಮ್ಯಾಕ್ಸಲ್ಲಿ ಮಾಡಿರೋವಾಗ ಇತ್ತೀಚೆಗೆ ಎಷ್ಟು ಖುಷಿಪಟ್ಟ ಅಂತಂದರೆ, ಅಣ್ಣ ನೀವು ಇಡೀ ಸಿನಿಮಾದಲ್ಲಿದ್ದೀರಾ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತೇಳಿ ಅಷ್ಟು ಒಂದು ಪ್ರೀತಿಯಿಂದ ಮಾತಾಡಿ ಅಷ್ಟು ಪ್ರೀತಿ ಕೊಡೋರು. ಅದೇ ಪ್ರೀತಿ ಎಲ್ಲರಿಂದನೂ ಸಿಗೋದವ್ರು ರಾಕೇಶ್. ಹಾಗಾಗಿ ನೀವು ಹೇಳ್ದಂಗೆ ಅಜಾತ ಶತ್ರುನೇ ಅವರು.
ಈಗ ಅದೇ ನೀವು ಕಲಾವಿದರು ಮಾತ್ರ ಅಲ್ಲ, ಅಂದರೆ ಜಡ್ಜಸ್ ಕೂಡ ಅವ್ರನ್ನ ಬೇರೆ ರೀತಿನೇ ಅಂದರೆ ಪ್ರೀತಿಯಿಂದ ಕಾಣ್ತಾ ಇದ್ರು, ಮುಗ್ಧತೆನ ಇಷ್ಟಪಡ್ತಾ ಇದ್ರು. ರಕ್ಷಿತಾ ಮೇಡಮ್ ಆಗಿರ್ಬೋದು, ಭಟ್ರಾಗಿರ್ಬೋದು, ಜಗ್ಗೇಶ್ ಸರ್ ಆಗಿರ್ಬೋದು. ಸೊ ಹಾಗಾಗಿ ಅಂತಹ ಕಲಾವಿದನಿಗೆ ಈ ರೀತಿಯ ರೀತಿಯ ಅಗಲಿಕೆ ಅನ್ನುವಂಥದ್ದನ್ನು ಹೆಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಯ್ತು? ಯಾಕಂದ್ರೆ ನೀವು ಮತ್ತು ದಿವ್ಯಾ ಅವರು ಇಬ್ಬರು ಕೂಡ ರಾತ್ರಿ ಈ ಸುದ್ದಿ ಬಂದಾಗ ಹೇಳ್ದಂಗೆ ಸುಳ್ಳಾಗ್ಬೋದಾ ಅಂತ ಅನ್ಕೊಂಡು ಯೋಚನೆ ಮಾಡಿದ್ರಿ ಅನ್ನುವಂಥದ್ದು. ಹಾಗಾಗಿ
ಹೌದು ಸರ್, ಅನ್ನಿಸ್ತದೆ ಎಲ್ರಿಗೂ ಕೂಡ ಸುಳ್ಳಾಗಬಾರ್ದ ಸುಳ್ಳಾಗಬಾರ್ದು ಅಂತ. ಇದು ಜೀರ್ಣ ಮಾಡ್ಕೊಳ್ಳೋಕ್ಕೆ ಒಂಥರ ಭಾಳ ಕಷ್ಟ. ಯಾಕಂದರೆ ಅವನ್ನ ಬರೀ ನಾವು ಕಲಾವಿದನಾಗಿ ನೋಡಿಲ್ಲ, ಒಬ್ಬ ಫ್ಯಾಮಿಲಿ ಮೆಂಬರ್ ಥರ ಇದ್ದರು ಅವರು ಕೂಡ. ನಾವು ಫ್ಯಾಮಿಲಿ ಮೆಂಬರ್ ಥರನೇ ಇದ್ವಿ. ಮನೆಗೆ ಬಂದೆಲ್ಲ ಮನೆ ಮಗನ ಥರನೇ ಇರೋರು, ತಮ್ಮನ ಥರನೋ ಇನ್ನೊಂದು ಥರನೋ ಎಲ್ಲ ಮನೆ ಮಗನ ಥರನೇ ಇರೋರು. ಕಲಾ ನಾವು ಆ್ಯಕ್ಟ್ ಮಾಡುವಾಗ ಈವೆಂಟ್ಗೆ ಹೋದಾಗ ಸ್ಟೇಜ್ ಮೇಲೆ ಮಾತ್ರ ಕಲಾವಿದ, ಉಳಿದಂತೆ ಎಲ್ಲ ಒಬ್ಬ ಫ್ಯಾಮಿಲಿ ಮೆಂಬರೇ, ಆಲ್ಮೋಸ್ಟ್ ಫ್ಯಾಮಿಲಿ ಮೆಂಬರ್ ಥರನೇ ಇರುವಾಗ ಒಬ್ಬ ಫ್ಯಾಮಿಲಿ ಮೆಂಬರ್ ಅಂತ ಕಳ್ಕೊಂಡಾಗ ಎಷ್ಟು ನೋವಾಗುತ್ತೆ ನೋಡಿ. ಅಷ್ಟೇ ನೋವಾಗ್ತಾಯಿದೆ, ಅಷ್ಟೇ ಫೀಲ್ ಆಗ್ತಾಯಿದೆ, ಜೀರ್ಣಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ. ಯಾಕಂದರೆ ಅವ್ರು ರೀಸೆಂಟಾಗಿ ಅವ್ರ ಮನೆಗೆ ಹೋದಾಗ ಅವ್ರ ಅಮ್ಮ ಇರ್ಬೋದು, ಅವ್ರ ತಂಗಿ ಇರ್ಬೋದು, ತಮಾಷೆಗೆ ಅವರಮ್ಮ ನೋಡಪ್ಪ ಬೇಗ ನೀವಾದರೂ ಹೇಳಿ ಮದುವೆ ಆಗೋಕ್ಕೆ, ಬೇಗ ಮದುವೆ ಆಗಲಿ ಅಂತೆಲ್ಲ ಹೇಳಿದ್ರು ಹೇಳಿದರು ನಮ್ಗೆ. ಸೊ ನಾವು ಆ ಥರದ್ದೆಲ್ಲ ತಮಾಷೆ ಮಾಡಿಕೊಂಡು ಒಟ್ಟೊಟ್ಟಿಗೆ ಜೊತೆಗಿದ್ದಾಗ ತುಂಟಾಟ ಮಾಡಿಕೊಂಡು ಯಾವಾಗಲೂ ನಗ್ತಾ ಇರೋನು ರಾಕೇಶ್ ಅಂದ ತಕ್ಷಣ ನಮ್ಗೆ ಆ ನಗುವೇ ಆ ತುಂಟಾಟ ನೆನಪಾಗುತ್ತೆ. ಅದಕ್ಕೆ ನಾವು ಒಂಥರ ಎಲ್ಲ ಎಲ್ರಿಗೂ ಫೇವ್ರೇಟ್ ಕಂದ ಅವನು ಒಂಥರ. ಸೊ ಕಂದನ ಥರನೇ ಇದ್ದ. ಇವಾಗೊಂದು ನಮ್ಮ ಪಕ್ಕದ ಅಕ್ಕಪಕ್ಕದಲ್ಲಿರೋ ನಮ್ಮ ಕಂದ ಹೊರಟೋದ್ರೆ ಹೆಂಗೆ ನೋವಾಗುತ್ತೆ ಹೇಳಿ. ಸೊ ಅಷ್ಟು ಫೀಲ್ ಆಗ್ತಾಯಿದೆ ಸರ್, ಅದು ಜೀರ್ಣಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ ನಿಜವಾಗ್ಲೂ.
ಅದೇ.